ಹಂಬಾರಿ, ಪಲ್ಲಕ್ಕಿ ಎಲ್ಲ ಕಡೆ ಇದ್ದಂಥ ಹೂವು, ಬಾಳೆಕಂದು ಎಲ್ಲ ಮೆರವಣಿಗೆ ಟೈಮಲ್ಲಿ ಒಂದು ರೀತಿಯ ಆಕರ್ಷಣೆಯನ್ನು ಜಾಸ್ತಿ ಮಾಡ್ತವೆ. ಆ ಸಾಲು ಮುಗಿದ್ಮೇಲೆ, ಆ ಯಾತ್ರೆ ಮುಗಿದ್ಮೇಲೆ, ಆ ಪರ್ವ ಮುಗಿದ್ಮೇಲೆ ಆ ಹೂವು, ಬಾಳೆಕಂದು ಎಲ್ಲ ಒಣಗುತ್ತೆ, ಅದನ್ನು ಕಸ ಅಂತಲೇ ಟ್ರೀಟ್ ಮಾಡ್ತಾರೆ. ಈ ವಿಷಯ Yediyurappa ನವ್ರಿಗೆ ಅನ್ವಯ ಆಗುತ್ತೆ. ಯಾಕೆಂದರೆ Yediyurappa ವಿರುದ್ಧ ಇದೀಗ ಒಂದು ತಂಡ, BJPಯ ಒಂದು ತಂಡ ಸಿಡಿದೆದ್ದಿದೆ. Yediyurappa ನವರ ಈ ಹಿಂದೆ ಮಾಡಿದಂಥ ಒಂದಷ್ಟು ವ್ಯವಸ್ಥೆ ಬಗ್ಗೆ ಕೂಡ, ಅಂದರೆ ಋಣ ಮರಿಬಾರ್ದಂತೆ, ನೆರವು ಯಾರು ಹೆಲ್ಪ್ ಮಾಡ್ತಾರೆ ಅವ್ರನ್ನ ಮರಿಬಾರ್ದು, ಯಾರು ನಮ್ಮ ಸಹಾಯಕ್ಕೆ ನಿಲ್ತಾರೆ ಅವ್ರನ್ನ ಮರಿಬಾರ್ದು, ಯಾರು ನಮ್ಮ ಕಷ್ಟ ಕಾಲದಲ್ಲಿ ಹೆಗ್ಲು ಕೊಡ್ತಾರೆ ಅವ್ರನ್ನ ಮರಿಬಾರ್ದು, ಯಾರು ನಮ್ಮ ಏಳಿಗೆಗೆ ಸಹಕಾರ ಕೊಡ್ತಾರೆ ಅವ್ರನ್ನ ಮರಿಬಾರ್ದು ಅಂತ. ಇವತ್ತು aravind limbavali ಅವರು ಮತ್ತು GM Siddeshwar ಅವರು Yediyurappa ಅವರ ರಾಜಕೀಯ ನಡೆಯನ್ನ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇವರ ವಿಚಾರದಲ್ಲಿ ಏನು ಹೇಳಿದ್ರು? ಬಹಿರಂಗ ಸಭೆಯಲ್ಲಿ Yediyurappa ಅವರ ಸಂಬಂಧಪಟ್ಟಂಗೆ ಸಿದ್ದೇಶ್ವರ್ ಕುರಿತಂಗೆ ಲಿಂಬಾವಳಿ ಮಾತಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬರಲಿಲ್ಲ. ಒಂದ್ಸಾರಿ ಪಕ್ಷ ಬಿಟ್ಟು ಹೋಗ್ಬಿಟ್ಟು KJP ಕಟ್ಟಿದ್ರು, ಮತ್ತ್ಯಾಕೋ BJPಗೆ ಬಂದ್ರು ಇವರು Yediyurappa ನವರು. ಕಾಂಗ್ರೆಸ್ JDS ಪಕ್ಷದ ಮನೆ ಬಾಗಿಲು ಬಡ್ದಿದ್ರು, ಆದರೆ Yediyurappa ಅವ್ರನ್ನ ತಡೆದಿದ್ದು ಅವತ್ತು GM Siddeshwar ಅವರು. BSY CM ಆಗಲಿ ಏನೇ ಬಂದ್ರು ನಾನು ನೋಡ್ಕೋತೀನಿ ಅಂತ ಅವತ್ತು Yediyurappa ಪರವಾಗಿ ನಿಂತಿದ್ದು GM Siddeshwar. ಇನ್ನು ರವೀಂದ್ರನಾಥ್ ಬರ್ಡೇಗೆ ಬರ್ತೀರಾ, ಸಿದ್ದೇಶ್ವರ್ ಬರ್ಡೇಗೆ ಯಾಕೆ ಬರಲ್ಲ? ರವೀಂದ್ರನಾಥ್ ದಾವಣಗೆರೆಯ ಮಾಜಿ ಶಾಸಕರು, ಮಾಜಿ ಮಂತ್ರಿ. ಆದರೆ GM Siddeshwar ಶ್ರೀಮಂತಿಕೆ ಮೊದಲಿಂದು ಐತೆ. Yediyurappa ನವ್ರ ಮಕ್ಕಳು ಆ ಶ್ರೀಮಂತಿಕೆ ನೋಡಕ್ ಮುಂಚೆನೆ ಆ ಶ್ರೀಮಂತಿಕೆ ಕಂಡವ್ರು GM Siddeshwar. ರಾಜಕಾರಣದಿಂದ ದುಡ್ಡು ಮಾಡೋ ದರ್ದೇನಿಲ್ಲ ಸಿದ್ದೇಶ್ವರ್ ಫ್ಯಾಮಿಲಿಗೆ. ಆದರೆ ನೀವು ರವೀಂದ್ರನಾಥ್ ಬರ್ಡೇಗೆ ಬರ್ತೀರಾ, ಸಿದ್ದೇಶ್ವರ್ ಬರ್ಡೇಗೆ ಯಾಕೆ ಬರಲ್ಲ? ಅಲ್ಲಿ ಬೆಂಗಳೂರಿನ BJP ಕಚೇರಿಗೆ ಜಾಗ ಕೊಟ್ಟದ್ದು GM Siddeshwar ಅವರು. ಸಮ್ಮಿಶ್ರ ಸರ್ಕಾರದ ಸಮಸ್ಯೆ ಬಗೆಹರಿಸಿದ್ದು GM Siddeshwar ಅವರು. ಶಿಕಾರಿಪುರದಲ್ಲಿ BJP ಗೆಲುವಿಗೆ ಸಿದ್ದೇಶ್ವರ್ ಕಾರಣ. ದಾವಣಗೆರೆಯಲ್ಲಿ BSY ವಿರುದ್ಧ aravind limbavali ಎಳೆ ಎಳೆಯಾಗಿ ಬಿಚ್ಚಿಟ್ಟು ವಾಗ್ದಾಳಿ ಮಾಡಿದ್ದಾರೆ. ನೀವು ಕಾಂಗ್ರೆಸ್ JDS ಕದಾ ಬಡ್ದಾಗ ತಡೆದಿದ್ದು ಸಿದ್ದೇಶ್ವರ್ ಅವರು. ನೀವು ಮುಖ್ಯಮಂತ್ರಿ ಆಗಕ್ಕೆ ಒಂದಷ್ಟು ಶಕ್ತಿ ದಾರಿ ಎರೆದಿದ್ದು ಸಿದ್ದೇಶ್ವರ್ ಅವರು. BJP ಕಚೇರಿಗೆ ಜಾಗ ಕೊಟ್ಟಿದ್ದು ಸಿದ್ದೇಶ್ವರ್ ಅವರು. ಆದ್ರೆ ಆ ಸಿದ್ದೇಶ್ವರ್ ಅವ್ರ ಬರ್ಡೇಗೆ ಬರಲ್ಲ ನೀವು ಅಂತ ಅವ್ರ ವಿರುದ್ಧ ವಾಗ್ದಾಳಿ ಮಾಡೋರು. ಮತ್ತೊಂದು ಕಡೆ ಸಿದ್ದೇಶ್ವರ್ ಕೂಡ ಮಾತನಾಡಿದ್ದಾರೆ. ನನ್ನನ್ನು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದು ನೀವಲ್ಲ ಅನಂತ್ ಕುಮಾರ್ ಅವರು, ನೀವು ಮಂತ್ರಿ ಮಾಡಿದ್ರಿ ಅಂತ ಅನ್ಕೊಂಡಿದ್ದೆ, ಆದರೆ ನಾನು ಕೇಂದ್ರ ಮಂತ್ರಿ ಆಗಲ್ಲ ಬಿಡು ಅಂತ ಹೇಳಿದ್ರಿ. ಆದರೆ ಅನಂತ್ ಕುಮಾರ್ ನನ್ನ ಪರವಾಗಿ ನಿಂತು ನನ್ನನ್ನು ಮಂತ್ರಿ ಆಗೋ ಥರ ಮಾಡಿದ್ರು. ಸೊ ಅನಂತ್ ಕುಮಾರ್ಗೆ ನಾನು thanks ಹೇಳ್ತೀನಿ, Yediyurappa ಅವ್ರಿಗಲ್ಲ ಅಂತ ಅವರು ಮಾತಾಡಿದ್ದಾರೆ. ಹೌದು, Yediyurappa ಅವರು ಹುಡ್ತಾ ಏನಾರ ಚಿನ್ನ ಸ್ಪೂನೇನು ಇಟ್ಕೊಂಡು ನಾನು ಹುಟ್ಲಿಲ್ಲ.
ಅವರ ವ್ಯವಹಾರ ವ್ಯಾಪಾರದ ಮೂಲಕ ಶ್ರೀಮಂತಿಕೆಯನ್ನು ಗಳಿಸಿದ್ದು ಸಿದ್ದೇಶ್ವರ್ ಫ್ಯಾಮಿಲಿ ಅವರು. Yediyurappa ನವರು ಮೊದಲಿನ ಶ್ರೀಮಂತರ, ಸಿದ್ದೇಶ್ವರ್ ಅವರನ್ನು ಸಿದ್ದೇಶ್ವರ್ ಅವರು ಆರ್ಥಿಕವಾಗಿ ಸ್ಥಿತಿವಂತರು, ಚೆನ್ನಾಗಿದ್ರು, ಅವರು ಚೆನ್ನಾಗಿದ್ದಾರೆ. ಆದರೆ ರಾಜಕಾರಣದ ಕಾರಣಕ್ಕೆ ಬೇರೆ ಬೇರೆ ಕಾರಣಕ್ಕೆ ಹಣ ಮಾಡಿದ್ದು Yediyurappa ನವ್ರ ಫ್ಯಾಮಿಲಿ ಅನ್ನೋದು ಇವರ ದಾಟಿ. ಸೊ ಇನ್ನೊಂದು ಅಂತಂದ್ರೆ ಈಗ ಸಿದ್ದೇಶ್ವರರು ತುಂಬ ಸಾಧು ಮನುಷ್ಯ, ಯಾರ ವಿರುದ್ಧನೂ ರೊಚ್ಚ ಕೇಳಲ್ಲ, ಏನೂ ಇಲ್ಲ. ಆದರೆ Yediyurappa ನವ್ರಿಗೆ ನಾನು ಮಾಡಿದಂಥ ಇಲ್ಲಿ ಭಾಳ ಮಾಡಿದ್ದೀನಿ, ಬಟ್ ಅವರಿಂದ ಏನೂ ಇಲ್ಲ ನನಗೆ ತೊಂದರೆ ಕೊಟ್ಟವ್ರೆ ಅನ್ನೋ ನೋವು ಅವ್ರದ್ದು. ಯಾಕೆಂದರೆ ದಾವಣಗೆರೆ BJP solo ಕ್ಷೇತ್ರ ಅಲ್ಲ, ಆದರೆ Yediyurappa ಅವ್ರ ಪುತ್ರ ವಿಜಯೇಂದ್ರ ಆಡಿದಂಥ ಡಬಲ್ ಗೇಮ್ ದಾವಣಗೆರೆ ಸೋಲಿ ಕಾರಣ ಆಯಿತು ಅನ್ನೋದು ಅವರೆಲ್ಲರ ಸಿಟ್ಟು. ನನ್ನ ಹೆಂಡ್ತಿನ ಚುನಾವಣೆಯಲ್ಲಿ ಸೋಲ್ಸ್ಬಿಟ್ರಲ್ಲ ಗಾಯತ್ರಿ ಸಿದ್ದೇಶ್ವರನ ಅನ್ನೋದು ಸಿದ್ದೇಶ್ವರ ಅಳಲು, ಬೇಸರ. ಯಾಕೆಂದ್ರೆ ಇದೇ ಶಿಕಾರಿಪುರದಲ್ಲಿ ಗೆಲ್ಲೋ ಕಾರಣ ಆಗಿದ್ದು ನಾನು ರಾಜಕಾರಣ ಮಾಡಿದ್ದೀನಿ ನಿಮ್ಮ ಪರವಾಗಿ, ಆದರೆ ಬಂದು ನೀವು ನನ್ನ ಹೆಂಡ್ತಿನ ಚುನಾವಣೆಯಲ್ಲಿ ಸೋಲ್ಸಿರಲ್ಲ ಅನ್ನೋ ಸಿಟ್ಟು ಇವ್ರಿಗಿದೆ. ವಿಜೇಂದ್ರ ಮಾಡಿದಂಥ ಬಹಳಷ್ಟು ಎಡವಟ್ಟುಗಳಲ್ಲಿ ಇದು ಒಂದು ಅನ್ನೋದು ಕೆಲವರ ಮಾತು. ಅಟ್ಲೀಸ್ಟ್ ಗೆಲ್ಸೋ ತಾಕತ್ತಿಲ್ಲ ಅಂದ್ರೆ ಅವ್ರ ಪಾರ್ಟಿಯವ್ರನ್ನ ಸೋಲ್ಸ್ಬಾರ್ದು, ಕತ್ಕೊಯ್ಯೋಕೆ ಸಮವಲ್ಲ. ರಾಜಕೀಯದಲ್ಲಿ ತನ್ನ ಪಕ್ಷದ ಸದಸ್ಯರನ್ನೇ ಅಭ್ಯರ್ಥಿಗಳನ್ನೇ ಸೋಲ್ಸೋದಿದೆಯಲ್ಲ, ಅದು ರಾಜ್ಯಾಧ್ಯಕ್ಷ ಆದಾಗಲೇ ಅದು ಬಹಳ ದುರಂತ ಅನ್ನೋದು ಕೆಲವರ ವ್ಯಾಖ್ಯಾನ. ಹಾಗಾಗಿ ಇವ್ರದೆಲ್ಲ ಸಿಟ್ಟು ಸೆಡವು ಅಂತ. ಅಂಡ್ ಹೇಳ್ತವ್ರೆ ಸಿದ್ದೇಶ್ವರ ಅವರೇ ಜಾಗ ಕೊಟ್ಟಿದ್ದು ಬೆಂಗಳೂರು ಆಫೀಸ್ಗೆ ಇವೆಲ್ಲ ಅಂತ, ಯಾಕಂತವ್ರಿಗೆ ಅನ್ಯಾಯ ಮಾಡಿದ್ರಿ ಅನ್ನೋ ದಾಟಿ. ರವೀಂದ್ರನಾಥ್ ಬರ್ಡೇಗೆ ಬರ್ತೀರಿ, ಯಾಕೆ ಸಿದ್ದೇಶ್ವರ ಬರ್ಡೇ ಬರೋಕ್ಕಾಗಲಿಲ್ಲ, ಫೋಟೋ ಹಾಕಿಲ್ವಾ ನಾವು, ಕರೆದಿಲ್ವಾ ನಿಮ್ಮನ್ನ ಅಂತ ಕೇಳಿದ್ದಾರೆ. ಬಟ್ ಯಾಕೋ ಇದು ಇಲ್ಲಿಗೆ ನಿಲ್ಲೋ ಲಕ್ಷಣ ಕಾಣ್ತಾ ಇಲ್ಲ. ಪ್ರಹ್ಲಾದ್ ಜೋಶಿ ಚಾಣಕ್ಯ ಬಂದು ಏನೋ ಮಾಡಾರಪ್ಪ, ಮಾತಾಡಿ ಸರಿ ಮಾಡಿಬಿಟ್ರು ಅಂತ ಒಂದಷ್ಟು ಜನ ಅನ್ಕೊಂಡಿದ್ರು. ಅಶ್ವತ್ಥನಾರಾಯಣ ಅವ್ರ ಮನೇಲಿ ಮೀಟಿಂಗ್ ಎಲ್ಲ ಆಗಿತ್ತು. ಇವತ್ತಿನ ದಾವಣಗೆರೆಯ ಎಲ್ಲರ ಭಾಷಣವನ್ನ ನೋಡಿದ್ರೆ ನೆವರ್ ಎವರ್ ಚಾನ್ಸೇ ಇಲ್ಲ. ವಿಜೇಂದ್ರ ಏನಾರ BJP ರಾಜ್ಯಾಧ್ಯಕ್ಷ ಆಗಿ ಮುಂದುವರೆದ್ರೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇರೋವರೆಗೂ BJP ಹಣಬರ ಇಷ್ಟೇ, ಕಾರ್ಯಕರ್ತರು ಅತಂತ್ರನೇ ಅನ್ನೋ ಸನ್ನಿವೇಶ ಗ್ಯಾರಂಟಿ. ಯಾಕೆ ಅಂದ್ರೆ ವಿಜೇಂದ್ರ ತಗ್ಗಿ ಬಗ್ಗಿ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡೋಗಿ ಪಾರ್ಟಿ ಕಟ್ಟೋ ಕೆಲಸ ಮಾಡದೆ ತನ್ನ ಜೊತೆ ನಾಲ್ಕು ಜನ ಕರ್ಕೊಂಡು ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅನ್ನೋರು ಕರ್ಕೊಂಡು ಓಡಾಡ್ತಿದ್ರೆ ಏನೂ ಆಗಲ್ಲ. ಅವ್ರ ಆಕ್ಷೇಪ ಏನು? ಆ ಶರಣು ತಳ್ಳಿಕೇರಿ, ತಮ್ಮೇಶ್ ಗೌಡ ಯಾವಾಗಲೂ ಇವ್ರನ್ನೇ ನಿಲ್ಸ್ಕೊಂಡು ನಿಂತಿರ್ತೀರಿ, ನಿಮ್ಮ ಜೊತೆ ಇರೋ ಪ್ರಬುದ್ಧರು ಯಾರು, ಪಾರ್ಟಿ ಕಟ್ಟೋ ತಾಕತ್ತಾಗಿರೋರು ಯಾರು? ಆ ತಾಲೂಕ್ ಪಂಚಾಯತ್ ಗೆಲ್ಲಿಲ್ಲ ಅಂತಂದ್ರು ಆ ರುದ್ರೇಶ್ ಕರ್ಕೊಂಡು ಓಡಾಡ್ತೀರಿ, ಗೆಲ್ಲೋಕ್ಕಾಗದೇ ಇದ್ರು. ಸೋಮಣ್ಣ ಅವ್ರನ್ನ ಸೋಲ್ಸಿ ಅಂತ ಕ್ಯಾಂಪೇನ್ ಮಾಡಿದಂಥ ವ್ಯಕ್ತಿ ಆತ ಚಾಮರಾಜನಗರದಲ್ಲಿ, ನಿಮ್ಗೆ ಅವ್ರು ಬೇಕು. ಈ ಕಾರಣಕ್ಕೆ ಸೋಮಣ್ಣ ವಿರೋಧ ವಿಜೇಂದ್ರಗೆ. ಇನ್ನು ಶಿಗ್ಗಾಂವ್ ಬೈ ಎಲೆಕ್ಷನ್ ಬೇರೆ ಬೇರೆ ಕಾರಣಕ್ಕೆ ಬೊಮ್ಮಾಯಿ ವಿರೋಧ ವಿಜೇಂದ್ರಗೆ, ಸುಧಾಕರ್ ವಿಜೇಂದ್ರಗೆ ವಿರೋಧ, ಜೋಶಿ ವಿರೋಧ, ಎಲ್ಲರೂ ವಿರೋಧನೇ. ವಿಜೇಂದ್ರ ಅವ್ರಿಗೂ ವಿಶ್ವಾಸವನ್ನ ಗಳಿಸಿದ್ರೆ ವಿಜಯ, ವಿರೋಧ ಕಟ್ಕೊಂಡ್ರೆ ಇವೇ ಕತೆಗಳು. ಆದ್ರೆ ವಿಜಯೇಂದ್ರ ಅಂತ ಹೆಸರಿಟ್ಕೊಂಡು ವಿಶ್ವಾಸ ಕಳ್ಕೊಳ್ಳೋದಿದೆಯಲ್ಲ, ಅದು ದುರಂತ ಅಂತ ಅನ್ನೋದು ಬಹುತೇಕರ ಮಾತು. ಎನಿಯಾವ್ Arvind Limbavali BJPಯ ಬೇಸಿಂದ ABVP ಇವೆಲ್ಲವೂ ಆ ಮೂಲಕ ರಾಜಕಾರಣಕ್ಕೆ ಬಂದು ಅವರೇ ಪಾರ್ಟಿಯಲ್ಲಿ ಒಂದು ಅವಕಾಶಗಳು ಪಡ್ಕೊಂಡು ಮಹದೇವಪುರದಲ್ಲಿ BJPಯಲ್ಲಿ ಗೆದ್ದು ಇದಾಗಿದ್ದು. ಯಾವುದೋ ಒಂದು ಫೋಟೋ ಗೆಟ್ಟೋ ರಿಲೀಸ್ ಆಯಿತು ಅಂತ ಪೊಲಿಟಿಕಲ್ ಕೆರಿಯರ್ ಒಂದು ಸ್ವಲ್ಪ ಟ್ವಿಸ್ಟ್ ಆಯ್ತು ಅಲ್ಲಿ. ಇಲ್ಲ ಅಂದರೆ ನೆಕ್ಸ್ಟ್ ಏನಾರ ದಲಿತ ಕೋಟಾದಲ್ಲಿ ಯಾರು DCM ಆಗತ್ತಿದ್ರೆ ಗೋವಿಂದ ಕಾರಜೋಳ ನಂತರ DCM ಆಯ್ತಿದೆ ಲಿಂಬಾವಳಿ. ಈ ಕಾಂಟ್ರವರ್ಸಿಗಳಿಲ್ಲ ಅಂದರೆ ಲಿಂಬಾವಳಿ ಕೂಡ CM ಅಥವಾ ರಾಜ್ಯಾಧ್ಯಕ್ಷ ಸ್ಥಾನದ ಆಸ್ಪಿರೆಂಟ್, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಸೇರ್ಕೊಂಡಿದ್ದಾರೆ. ನಮ್ಮ ವಿರುದ್ಧ ಷಡ್ಯಂತ್ರಕ್ಕೆಲ್ಲ ಕಾರಣ one and only Vijayendra, Vijayendra, Vijayendra ಅನ್ನೋದು ಇವರೆಲ್ಲರ ನಿಲುವು, ಒಲವು ಮತ್ತು ಲೆಕ್ಕಾಚಾರ. ಎಸ್ aravind limbavali ಅವರು ಮತ್ತು ಸಿದ್ದೇಶ್ವರ ಅವ್ರ ಮಾತಿನ ಬಗ್ಗೆ ತಾವೇನು ಹೇಳ್ತೀರಿ? BJPಯ ಈ ಬೀದಿ ಜಗಳ ಯಾವಾಗ ನಿಲ್ಲುತ್ತೆ, ಎಲ್ಲಿಗೆ ಬಂದು ನಿಲ್ಲುತ್ತಿದ್ದು, ತಾವೇನು ಹೇಳ್ತೀರಿ? ವಿಜಯೇಂದ್ರ ಅವ್ರು ಬದಲಾವಣೆ ಮಾಡಬೇಕಾ, ಏನು ಕತೆ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.